ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಇವತ್ತಿನ ಈ ವಿಡಿಯೋ ಮತ್ತೆ ಮಂತ್ಲಿ ಮಂತ್ಲಿ ಮಂತ್ರಾಲಯ ಅನ್ನೋ ಕಾನ್ಸೆಪ್ಟ್ ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ವೀಕ್ಷಕರೇ. ಎಲ್ಲ ರಾಯರ ಭಕ್ತರಿಗೆ ಇದನ್ನ ಅರ್ಪಿಸ್ತಾ ಇದ್ದೀನಿ. ನಾನು ಈ ತಿಂಗಳು ಮತ್ತೆ ಮಂತ್ರಾಲಯಕ್ಕೆ ಹೋಗಿ ಲಾಸ್ಟ್ ಟೈಮ್ ಹೋದಾಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈ ತಿಂಗಳಲ್ಲಿ ಏನೇನು ಚೇಂಜಸ್ ಆಯ್ತು ನನ್ನ ಲೈಫಲ್ಲಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ಹೇಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದಾಗಿತ್ತು ನನ್ನ ತಯಾರಿ ಮಂತ್ರಾಲಯಕ್ಕೆ. ಒಂದು ಸಿಂಪಲ್ ಆಗಿತ್ತು. ಕೆಲವೊಂದು ಮೆಡಿಸಿನ್ಸು, ಒಂದು ಪಂಚೆ, ಒಂದು ಶೆಲೆ, ಒಂದು ಇನ್ನರು. ಸೊ ಇಷ್ಟು ತಗೊಂಡ್ಬಿಟ್ಟು ನಾನು ವಂದೇ ಭಾರತ್ ಟ್ರೈನ್ ಬುಕ್ ಮಾಡಿದೆ ಯಲಹಂಕದಿಂದ 3 ಗಂಟೆಗೆ.
ಬನ್ನಿ ಮಂತ್ರಾಲಯ ಹೋಗೋಣ. ವಂದೇ ಭಾರತ್ ಬುಕ್ ಮಾಡಿದ್ದೀನಿ, 3 ಗಂಟೆಗಿದೆ. ಅಲ್ಲಿ 8, 8:30ಗೆ ರೀಚ್ ಆಗ್ತಾನೆ. ಸೊ ಮಂತ್ರಾಲಯಕ್ಕೆ 8, 8:30ಗೆ ರೀಚ್ ಆಗ್ತಾನೆ. ಇವಾಗ ಫಸ್ಟ್ ಟೈಮ್ ವಂದೇ ಭಾರತಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ನಾನು ಜರ್ನಿನ ತೋರಿಸ್ತೀನಿ ನಿಮ್ಗೆ.
ಸೊ ಬುಕ್ ಮಾಡಿದಾಗ ನನ್ಗೆ ಅನ್ಸಿತ್ತು, ಒಂದು ಡೌಟ್ ಇತ್ತು ಟ್ರೈನ್ ಹೇಗಿರುತ್ತೆ ಏನಂತ. ಸೊ ಒಳಗಡೆ ಹತ್ ಕೂತ್ಕೊಂಡ್ಮೇಲೆ ಸಕ್ಕದಾಗಿತ್ತು, ಒಳ್ಳೆ ಫೀಲಿಂಗು, ಕಂಫರ್ಟಬಲ್ ಆಗಿತ್ತು. ನೀವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಯಲಹಂಕದಿಂದ 3 ಗಂಟೆಗೆ ಈ ಟ್ರೈನ್ ಇರುತ್ತೆ, ಅಲ್ಲಿ 8 ಗಂಟೆಗೆ ರೀಚ್ ಆಗ್ತಾರೆ. ಸೊ ಇದು ತುಂಬಾ ಈಸಿಯೆಸ್ಟ್ ಜರ್ನಿ ಒಂದು ಟ್ರೈನ್ ಅಂತ ಹೇಳ್ಬೋದು. ನಿಮ್ಗೆ ಬುಕ್ ಮಾಡ್ಕೊಂಡು ಹೋಗೋಕೆ ಜರ್ನಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಸ್ನಾಕ್ಸ್ ಎಲ್ಲ ಕೊಡ್ತಾರೆ, ಸ್ನಾಕ್ಸ್ ಬುಕ್ ಮಾಡ್ಕೊಂಡು ಸ್ನಾಕ್ಸ್ ಕೊಡ್ತಾರೆ. ನಾನೊಂದು 8:30ಗೆ ಮಂತ್ರಾಲಯದಲ್ಲಿ ಇಳ್ಕೋತೀನಿ. ಮಂತ್ರಾಲಯದಲ್ಲಿ ಇಳಿದಾಗ ಅಲ್ಲಿ ಗಣೇಶದ ಒಂದು ವಿಸರ್ಜನೆ ನಡೀತಾ ಇತ್ತು. ಸಾಲು ಸಾಲಾಗಿ ಗಣೇಶಗಳಿದ್ವು, ಅಲ್ಲಿ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಅದನ್ನ ಸ್ವಲ್ಪ ನೋಡ್ಕೊಂಡು ಗಣೇಶಗೆ ಗುಡ್ ಬೈ ಹೇಳಿ, ನೆಕ್ಸ್ಟ್ ಟೈಮ್ ಬೇಗ ಬಾ ಅಂತ ಹೇಳಿ ಮಂತ್ರಾಲಯ ಒಳಗಡೆ ಎಂಟ್ರಿ ಆಗ್ತೀನಿ ವೀಕ್ಷಕರೇ. ಈ ಪಟಾಕಿ ಎಲ್ಲ ನೋಡ್ಬೋದು ನೀವು, ಸಕ್ಕದಾಗಿ ಆಚರಿಸ್ತಾ ಇದ್ರು ಗಣೇಶ ಬಿಡೋದನ್ನ, ಗಣೇಶ ವಿಸರ್ಜನೆಯನ್ನ. ಇದಿಷ್ಟು ನೋಡ್ಕೊಂಡು ಒಂದು ಗೋಲಿ ಸೋಡಾ ಹೊಡ್ಕೊಂಡ್ಬಿಟ್ಟು ಅಲ್ಲಿ ಹೋದಾಗ ನಾನು ಯೂಶಲಿ ಗೋಲಿ ಸೋಡಾ ಕುಡಿತೀನಿ, ತುಂಬಾ ಸಕ್ಕದಾಗಿರುತ್ತೆ ಫೀಲ್ ಅದು. ಸೊ ಗೋಲಿ ಸೋಡಾ ಕುಡ್ಕೊಂಡ್ಬಿಟ್ಟು ರಾಯರ ಒಂದು ಆವರಣದಲ್ಲಿ ಎಂಟ್ರಿ ಆಗ್ತೀನಿ ನಾನು. ಸೊ ನೀವು ನೋಡ್ತಾ ಇದ್ದಾರೆ ಸಂಜೆ ಹೊತ್ತು ನಮ್ಮ ಮಂತ್ರಾಲಯ ಮಿನುಗ್ತಾ ಇರುತ್ತೆ ಲೈಟಿಂಗ್ಸ್ ಇಂದ. ಆ ಕಲರ್, ಆ ಗೋಲ್ಡನ್ ಕಲರ್ ಆ ಲೈಟ್ಗೆ ಮಿಂಚ್ತಾ ಇರುತ್ತೆ. ಇದನ್ನ ರೆಡಿ ಮಾಡಿದಂತ ಆರ್ಕಿಟೆಕ್ಟ್ಗೆ ನನ್ನ ಕಡೆಯಿಂದ, ನನ್ನ ರಾಯರ ಭಕ್ತರ ಕಡೆಯಿಂದ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳ್ಬೋದು. ಇಲ್ಲಿರುವಂತ ಚಿತ್ರಣಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಹೋಗ್ತಾ ಹೋಗ್ತಾ ಪ್ರತಿಯೊಂದು ಚಿತ್ರಣದ ಒಂದು ಶ್ರೀಕೃಷ್ಣನ ಒಂದು ಅವತಾರಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ವೀಕ್ಷಕರ ವಿಡಿಯೋ ಎಂಡಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಸೊ ಪಟಾಕಿ ಎಲ್ಲ ಹೊಡಿತಾ ಇದ್ರು, ಜೋರಾಗಿ ಗಣೇಶನ ಬಿಡ್ತಾ ಇದ್ರು. ಸೊ ಗಣೇಶ ಅಂದ್ಮೇಲೆ ಎಲ್ಲ ಒಂದು ನಮ್ಮ ಇಡೀ ಭಾರತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬ. ಸೊ ವೀಕ್ಷಕರು, ಈ ಪಿಂಕ್ ಕಲರ್ ಏನ್ ನೋಡ್ತಾ ಇದ್ರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಈವ್ನಿಂಗು. ಇದನ್ನ ನೋಡ್ತಾ ರಾಯರ ಬೃಂದಾವನವನ್ನ ಡಿಸ್ಪ್ಲೇಲಿ ಕಣ್ ತುಂಬಿಕೊಂಡು ತುಂಗಾ ನದಿಯ ಒಂದು ಗಾಳಿಯನ್ನ ಸವಿತಾ ಕೆಳಗಡೆ ಕೂತ್ರೆ ಆಹಾ, ಅದು ಅನುಭವನೇ ಬೇರೆ. ಅದ್ರ ಜೊತೆಗೆ ಇಲ್ಲಿ ಗೋಮಾತೆ ಇರ್ತಾರೆ, ಗೋಮಾತೆಯನ್ನ ನೀವು ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡೋದು ತುಂಬಾ ಅತ್ಯಂತ ಸುಂದರವಾದ ಕ್ಷಣ ಅದು. ನೀವು ಮಂತ್ರಾಲಯಕ್ಕೆ ಹೋದಾಗ ಬೆಳಗ್ಗೆ ದರ್ಶನ ಮಾಡ್ಕೊಂಡು ಹಾಗೆ ಓಡ್ ಬರಬೇಡಿ, ಸಂಜೆವರೆಗೂ ಇದ್ಬಿಟ್ಟು ಒಂದು ರಜತ ಮಹೋತ್ಸವ, ರಥೋತ್ಸವಗಳನ್ನು ನೋಡ್ಕೊಂಡು ನೀವು ಬರ್ಬೇಕು. ಬೆಳಗ್ಗೆ ನಾನು ರೆಡಿ ಆಗಿ ಬಂದೆ, ರೂಮ್ ಬುಕ್ ಮಾಡಿದ್ದೆ ನಾನು. ಯೂಶುವಲಿ ರೂಮ್ ಬುಕ್ ಮಾಡೋದು ಹೇಗಂದ್ರೆ ನನ್ಗೆ ಅಲ್ಲಿ ಪರಿಚಯ ಆಗಿದ್ದಾರೆ, ಯಾಕಂದ್ರೆ ಮಂತ್ಲಿ ಮಂತ್ಲಿ ಹೋಗ್ತಾ ಇದೀನಲ್ಲ, ನನಗೆ ಸ್ವಲ್ಪ ಒಬ್ಬರು ಪರಿಚಯ ಆಗಿದ್ದಾರೆ. ಸೊ ಅವ್ರಿಗೆ ಹೇಳಿದ್ರೆ ಸಾಕು, ರೂಮ್ ಬುಕ್ ಆಗಿರುತ್ತೆ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ನಾನು ರೆಡಿ ಆಗಿ ರಾಯರ ಬೃಂದಾವನ ದರ್ಶನಕ್ಕೆ ರೆಡಿ ಆದೆ. 6 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. ನಾನು 6:15 6:30ಗೆ ರೆಡಿ ಆಗಿದ್ದೆ, ಯಾಕಂದ್ರೆ ಜನ ಕಮ್ಮಿ ಅಂತ. ಅಲ್ಲಿ ಒಳಗೋಗಿ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಆವಾಗ್ಲೂ ಕೂಡ. ಸೊ ರಾಯರ್ಗೆ ಭಕ್ತರು ದಿನೇ ದಿನೇ ಜಾಸ್ತಿನೇ ಆಗ್ತಿದ್ದಾರೆ. ನೋಡಕ್ಕೆ ಖುಷಿ ಆಗುತ್ತೆ, ಕೇಳಕ್ಕೂ ಖುಷಿ ಆಗುತ್ತೆ ರಾಯರ ಪವಾಡಗಳನ್ನ. ಸೊ ರಾಯರ ಪವಾಡನೇ ಅಂತದ್ದು. ಒಂದ್ಸರಿ ನೀವು ಅವರಿಗೆ ಶರಣಾಗ್ಬಿಟ್ರೆ ಜೀವನ ಪೂರ್ತಿ ನಿಮ್ಮನ್ನ ಕಾಯ್ತಾರ ಅವರು. ಸೊ ರಾಯರ ದರ್ಶನಕ್ಕೆ ನಾನು ರೆಡಿ ಆದೆ ವೀಕ್ಷಕರೇ. ರಾಯರ ದರ್ಶನವನ್ನ ಮಾಡೋಕ್ಕೂ ಮೊದಲು ನೀವು ಅಲ್ಲಿರುವಂತ ಪಕ್ಕದಲ್ಲಿ ಇರುವಂತ ಗ್ರಾಮ ದೇವತೆ ಆದಂತ ಮಂಚಾಲಮ್ಮ ದೇವಿಯ ಒಂದು ದರ್ಶನವನ್ನ ಪಡೆಯಬೇಕು. ಸೊ ನಾನು ದರ್ಶನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ಅಲಂಕಾರದ ಮುಂಚೆನೆ ದೇವಿಯ ಒಂದು ದರ್ಶನ ನನಗಾಯ್ತು. ಸೊ ಮೂಲ ವಿಗ್ರಹ ಅದು. ಆ ದೇವಿಯ ದರ್ಶನ ಮಾಡ್ಕೊಂಡ್ಬಿಟ್ಟು ನಾನು ಎಂಟ್ರಿ ಆದೆ ರಾಯರ ದರ್ಶನಕ್ಕೆ. ಒಳಗಡೆ ಹೋಗ್ತಿದ್ದಂಗೆ ನನಗೆ ಶಾಕು. ಬೆಳಗಿನ ಜಾವ 6 ಗಂಟೆಗೆ ಇಷ್ಟೊಂದು ಜನ ಇದ್ದಾರೆ, ನಾನು ಜನ ಇಲ್ಲ ಅಂತ ಖುಷಿ ಆಗೋದೆ. ರಾಯರ ಒಂದು ಬೃಂದಾವನ ದರ್ಶನ ತುಂಬಾ ಹೊತ್ತು ತಗೋಬಹುದು ಅಂತ. ಬಟ್ ರಾಯರಿಗೆ ಹೇಳಿದ್ನಲ್ಲ, ಭಕ್ತರು ಜಾಸ್ತಿ. ಸೊ ನನ್ನಾಗೆ ಅವರು ಕೂಡ ರಾಯರ ದರ್ಶನವನ್ನು ಪಡೆಯೋಕ್ ಬಂದಿದ್ರು. ಸೊ ರಾಯರ ಒಂದು ಒಳಾಂಗದಲ್ಲಿ ಒಂದು ಚೇಂಜಸ್ ಇತ್ತು. ಇದೊಂದು ಸ್ಟೇರ್ ಕೇಸ್ ಹಾಕಿದ್ರು ಲಾಸ್ಟ್ ಟೈಮು ಆರಾಧನೆಗೋಸ್ಕರ ಇದನ್ನ ಹಾಕಿದ್ರು, ರಶ್ ನ ಕಂಟ್ರೋಲ್ ಮಾಡಕ್ಕೆ. ನೀವು ನೋಡ್ತಾ ಇದ್ದೀರಾ ಮೂಲ ಬೃಂದಾವನದ ರಾಯರ ಬೃಂದಾವನದ ಒಂದು ವಿಡಿಯೋನ ಮಾಡ್ಬಿಟ್ಟೆ. ಆ ಒಂದು ಆರತಿ ನಡೀತಾ ಇತ್ತು, ಆ ಟೈಮಲ್ಲಿ ನಾನು ವಿಡಿಯೋ ಮಾಡಿದೆ. ಫಸ್ಟ್ ಆರತಿನೇ ನಾನು ಇದ್ದಿದ್ದಲ್ಲಿ. ಸೊ ಖುಷಿ ಆಗತ್ತೆ ಅದನ್ನ ನೋಡಕ್ಕೆ. ನನಗೂ ನಿಮ್ಗೂ ತೋರಿಸಿದಿ, ನನಗೂ ಒಂದು ನೆಮ್ಮದಿ. ಸೊ ದರ್ಶನವನ್ನ ಪಡೆಯಕ್ಕೆ ನಾನು ಹೋಗ್ತಾ ಇದ್ದೆ. ಅವಾಗ ಜನ ಸಮೂಹ ನೋಡಿ ಖುಷಿ ಆಯ್ತು. ಕೆಲವೊಬ್ರು ಪ್ರಾರ್ಥನೆಗಳು, ಆ ಆಚರಣೆಗಳು ಅದೆಲ್ಲ ನೋಡೋಕೆ ಖುಷಿ ಆಗುತ್ತೆ. ಡಿಸ್ಪ್ಲೇ ಎಲ್ಲಾ ಕಡೆ ಹಾಕಿದ್ದಾರೆ, ತುಂಬಾ ಅದ್ಭುತವಾದ ಒಂದು ಕ್ಲಾರಿಟಿ ಸಿಗುತ್ತೆ. ಬೃಂದಾವನ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ನಾನು ದೂರದಿಂದ ಜೂಮ್ ಮಾಡಿದ್ರು ಎಷ್ಟು ಚೆನ್ನಾಗಿ ಬೃಂದಾವನ ಕಾಣಿಸ್ತದೆ. ಸೊ ರಾಯರ ಒಂದು ಗೋಪುರ ಎಷ್ಟು ಚಂದ ಇದೆ, ನೋಡಕ್ಕೆ ಖುಷಿ ಆಗುತ್ತೆ ಅದನ್ನ. ಸೊ ಒಂದು ಇನ್ಸ್ಟಾ ರೀಲ್ ಇರ್ಲಿ ಅಂತ ಒಂದು ವಿಡಿಯೋನ ತಗೊಂಡೆ. ಇದೊಂದು ಅದ್ಭುತವನ್ನ ನಾನು ಕಾಣ್ತೇನೆ ವೀಕ್ಷಕರೇ. ಈ ಒಂದು ಜೋಡಿ ಅವರು ಅವರ ವೈಫ್ ನ ಕೈ ಹಿಡ್ಕೊಂಡು ಹೆಜ್ಜೆ ನಮಸ್ಕಾರ ಆಗ್ತಾ ಇದ್ರು. ಮೇಡಮ್ ಇವ್ರ ಕೈಗೆ ಕೈ ಕೊಟ್ಟು ಹೆಗಲಿಗೆ ಹೆಗಲ್ ಕೊಟ್ಟು ನಡೀತಾ ಇದ್ದಾರೆ. ಜೀವನ ಅಂದ್ಮೇಲೆ ದಂಪತಿಗಳಲ್ಲಿ ಸಾವಿರ ಒಂದು ಜಗಳಗಳಿರ್ಲಿ, ಎಲ್ಲವೂ ಬದಿಗಿಟ್ಟು ಒಂದು ಜೀವನ ಪೂರ್ತಿ ಹೆಗಲಿಗೆ ಹೆಗಲು ಕೊಟ್ಟು ನಡೆದ್ರೆ ಅದೇ ಒಂದು ಸಾರ್ಥಕದ ಜೀವನ. ನನಗೆ ಇದು ನೋಡಕ್ಕೆ ಖುಷಿ ಆಯ್ತು, ಹಾಗೆ ಸೆರೆ ಹಿಡ್ದೆ ನಿಮ್ಗೋಸ್ಕರ. ಅದಾದ್ಮೇಲೆ ನಾನು ರಾಯರ ದರ್ಶನವನ್ನ ಪಡೆದ ಮೇಲೆ ಸಂಕಲ್ಪ ಸೇವೆ ಅಂತ ಇರುತ್ತೆ ವೀಕ್ಷಕರು. ನೀವು ಮಂತ್ರಾಲಯಕ್ಕೆ ಹೋದಾಗ ಹೋಗೋಕ್ಕೂ ಮೊದಲು ಅಥವಾ ಹೋದ್ಮೇಲೆ ಸಂಕಲ್ಪ ಸೇವೆ ಒಂದು ಶುಲ್ಕವನ್ನು ತಗೊಳ್ಳದೆ ಮರೀದೇರಿ. ಒಂದು ಫ್ಯಾಮಿಲಿಗೆ ಒಂದು ಶುಲ್ಕ ಕೊಡ್ತಾರೆ, ಒಂದು ಟಿಕೆಟ್ ಇರುತ್ತೆ. ಸೊ ನೀವು ಟಿಕೆಟ್ ತಗೊಂಡ್ಬಿಟ್ಟು ಅಲ್ಲಿ ನಿಮ್ಮನ್ನ ಕೂರಿಸಿ ಪೂಜೆಯನ್ನ ಮಾಡ್ಲಾಗುತ್ತೆ. ಅಲ್ಲಿ ರಾಯರ ಒಂದು ಬೆಳ್ಳಿ ಉಯ್ಯಾಲೆ ಮೇಲೆ ರಾಯರ ಒಂದು ಬೃಂದಾವನವನ್ನ ಇಟ್ಟು ಮಂತ್ರಗಳನ್ನ ಹೇಳ್ತಾರೆ. ನಿಮ್ಮ ಕೈಲಿ ಅಕ್ಷತೆಯನ್ನ ಕೊಟ್ಬಿಟ್ಟು ಸಂಕಲ್ಪವನ್ನು ಮಾಡ್ಲಾಗುತ್ತೆ. ಸಂಕಲ್ಪವನ್ನು ಮಾಡ್ಕೊಳ್ಳಿ, ನಿಮ್ ಮನ್ಸಲ್ಲಿರೋದನ್ನ ರಾಯರಿಗೆ ನೇರವಾಗಿ ರೀಚ್ ಆಗೋ ತರ ಅವರು ಒಂದು ಮಂತ್ರಗಳನ್ನ ಹೇಳ್ತಾರೆ. ಸೊ ಸಂಕಲ್ಪವನ್ನ ಮಾಡಿ ಆಯ್ತು. ನಾನು ಲಾಸ್ಟ್ ಮಂತ್ಗೂ ಈ ಮಂತ್ಗೂ ತುಂಬಾ ಚೇಂಜಸ್ ಆಗಿದೆ ನನ್ನಲ್ಲಿ ಹಾಗೂ ನನ್ನ ಲೈಫಲ್ಲಿ. ಈ ಸಂಕಲ್ಪ ಸೇವೆಯನ್ನ ಮರಿಬೇಡಿ. ನೀವು ಸಂಕಲ್ಪ ಮಾಡ್ಬೇಕಾದ್ರೆ ಬೃಂದಾವನದ ಮುಂದೆ ನಿಂತು ನೀವು ಹೇಳ್ಬೋದು ರಾಯರ ಬೃಂದಾವನದ ಮುಂದೆ. ಬಟ್ ಇದು ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತಾರೆ ರಾಯರ್ಗೆ. ಕಾರಣ ಇಷ್ಟೇ, ಅವ್ರಿಗೆ ಗೊತ್ತಿರ್ತಕ್ಕಂಥ, ಅವ್ರಿಗೆ ಗೊತ್ತು, ಒಳ್ಳೊಳ್ಳೆ ಮಂತ್ರಗಳ ಮೂಲಕ ರಾಯರ್ಗೆ ನಿಮ್ಮ ಸಂಕಲ್ಪವನ್ನು ನೇರವಾಗಿ ಅತಿ ವೇಗವಾಗಿ ತಲುಪೋ ತರ ಮಾಡ್ತಾರೆ. ನೀವು ನೋಡ್ತಾ ಇದ್ದಾರೆ ಇಷ್ಟೊಂದು ಜನ ಸಂಕಲ್ಪ ಕೂತ್ಕೊಂಡಿದ್ದಾರೆ. ಇಲ್ಲಿ ಸಂಕಲ್ಪ ಸೇವೆಗೆ ನಿಮ್ಗೆ ಪ್ರತಿಯೊಂದು ಒಂದು ಸ್ಟೇಜ್ಗೂ ಒಂದೊಂದು ಶುಲ್ಕ ಇದೆ, ಒಂದೊಂದು ಫೀ, ಒಂದು ಟಿಕೆಟ್ ನ ಅಮೌಂಟ್ ಇದೆ. 2000ದಿಂದ 5000ದವರೆಗೂ ಇದೆ ಸಂಕಲ್ಪ ಸೇವೆ. ಸೊ ನಿಮ್ ಅಂದ್ರೆ ಜಸ್ಟ್ ಡಿಫ್ರೆನ್ಸ್ ಇಷ್ಟೇ, ನೀವು ಮುಂದೆ ಕೂತ್ಕೋಬಹುದು, ಹಿಂದೆ ಈ 5000 ಕೊಟ್ಟವ್ರು ಮುಂದೆ ಕೂತ್ಕೋತಾರೆ, 2-3 ಸಾವಿರ ಕೊಟ್ಟವ್ರು ಮಿಡ್ಲಲ್ಲಿ, 2000 ಕೊಟ್ಟವ್ರು ಹಿಂದೆ ಅಂತ. ಸೊ ಅದೇನ್ ದೊಡ್ಡ ಡಿಫ್ರೆನ್ಸ್ ಅಲ್ಲ. ನೀವು 2000ಕ್ಕೆ ತಗೊಂಡ್ರು ರಾಯರ ಒಂದು ಸಂಕಲ್ಪ ಆಗುತ್ತೆ ಅಲ್ಲಿಂದಾನೆ. ಸೊ ರಾಯರಿಗೋಸ್ಕರ ಒಂದು ರಾಯರಿಗೆ ಸಂಕಲ್ಪ ಆಗುತ್ತೆ ಅಲ್ಲಿಂದಾನೆ. ಇದೊಂದು ಮ್ಯೂಸಿಯಂ ನೋಡಿದೆ ವೀಕ್ಷಕರು, ನಿಮಗೆ ತೋರ್ಸೋಣ ಅಂತ ಈ ಸರಿ ಹಿಡಿದಿದ್ದೀನಿ ಈ ವಿಡಿಯೋನ. ಎಷ್ಟು ಚೆನ್ನಾಗಿದೆ ಬೃಂದಾವನ, ಮೂಲ ರಾಮ, ನಮ್ಮ ಶ್ರೀರಾಮಚಂದ್ರ ಪ್ರಭು ಹಾಗೂ ಶ್ರೀ ಕೃಷ್ಣನ ಒಂದು ಈ ಒಂದು ವಿಗ್ರಹ ಅಂತೂ ಭಯಂಕರ ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿತ್ತು. ಅಲ್ಲೇ ದೇವಸ್ಥಾನದ ಎಡಗಡೆ ಬಲಭಾಗದಲ್ಲೇ ಇದೆ ಇದೊಂದು ಮ್ಯೂಸಿಯಂ, ಚೆನ್ನಾಗಿದೆ. ಹೊರಗಡೆನೆ ಕಾಣಿಸುತ್ತೆ ನಿಮ್ಗೆ, ಹೋದಾಗ ಒಂದ್ಸರಿ ನೋಡ್ಕೊಂಡ್ ಬನ್ನಿ. ತುಂಬಾ ಅದ್ಭುತವಾದ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಇದು ರಾಯರದು ತುಂಬಾ ಅದ್ಭುತವಾಗಿತ್ತು. ಅದು ಪಕ್ಕದಲ್ಲೇ ಕೆಲವೊಂದು ಆನೆ ಆಭರಣಗಳಿದಾವೆ, ಆನೆ ಮೇಲೆ ಹಾಕ್ತಾರಲ್ಲ ಆ ತರ ಆಭರಣಗಳು, ದೇವರ ವಿಗ್ರಹಗಳು. ಸೊ ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದ ಬಲಭಾಗದಲ್ಲೇ ಇದೆ. ನೀವು ಪ್ರದಕ್ಷಿಣೆ ಹಾಕಿ ಬಂದ್ಮೇಲೆ ಪಕ್ಕದಲ್ಲೇ ಇರುತ್ತೆ, ಒಂದ್ಸರಿ ನೋಡ್ಕೊಂಡ್ಬಿಡಿ. ಪಲ್ಲಕ್ಕಿ ಎಲ್ಲ ಇರುತ್ತೆ. ಆ ಪಲ್ಲಕ್ಕಿಯಲ್ಲಿರುವಂತ ರಾಯರ ಒಂದು ಸ್ಕೆಚ್ ತುಂಬಾ ಚೆನ್ನಾಗಿತ್ತು. ಪೇಂಟಿಂಗ್ ಅದು, ಫೋಟೋ ಅಲ್ಲ, ಅದ್ಭುತವಾಗಿ ಬಿಡಿಸಿದ್ದಾರೆ ಯಾರು, ಅವ್ರಿಗೊಂದು ನನ್ನ ನಮನಗಳು. ಇದು ಚೆನ್ನಾಗಿತ್ತು ಬೃಂದಾವನ, ಚಿಕ್ಕ ಬೃಂದಾವನ ರಾಯರು. ಈ ರಾಯರನ್ನ ಎಷ್ಟ್ ನೋಡಿದ್ರು ಎಷ್ಟು ಕಣ್ ತುಂಬಿಕೊಂಡ್ರು ನಮ್ಗೆ ತೃಪ್ತಿನೇ ಆಗಲ್ಲ, ಹಾಗೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಬೃಂದಾವನ.
ಸೊ ಆ ಮ್ಯೂಸಿಯಂದ ಒಂದು ವಿಡಿಯೋ ಆದ್ಮೇಲೆ ನಾನು ಈಚೆ ಬಂದೆ. ನಾಗರಕಟ್ಟೆ ಇತ್ತು, ತುಂಬಾ ಚೆನ್ನಾಗಿತ್ತು. ಪಕ್ಕದಲ್ಲೇ ಕೆಲವು ಗುರುಗಳ ಒಂದು ದೇವಸ್ಥಾನಗಳಿದಾವೆ, ನೀವು ಹೋದಾಗ ನೋಡ್ಕೊಳ್ಳಿ. ಅಲ್ಲಿ ಅದ್ರ ಪಕ್ಕದಲ್ಲೇ ಒಂದು ತುಳಸಿ ವನ ಇದೆ. ಆ ತುಳಸಿ ವನದ ಮಹಾತ್ಮೆ ನಾನು ಆಮೇಲೆ ಹೇಳ್ತೀನಿ ನಿಮ್ಗೆ, ಅಲ್ಲಿಂದ ಏನೇನ್ ನಡೆಯುತ್ತೆ ಚಮತ್ಕಾರ ಅಂತ. ಸೊ ಇದು ಸಂಕಲ್ಪ ಸೇವೆ ಮುಗೀತು. ಅಲ್ಲಿ ಪ್ರಸಾದವನ್ನ ಕೊಡ್ತಾರೆ, ಕಲ್ಲು ಸಕ್ಕರೆ ಹಾಗೂ ಮಂತ್ರಾಕ್ಷತೆ ತಗೊಳ್ಳೋದನ್ನ ಮರಿಬೇಡಿ. ಅದಾದ್ಮೇಲೆ ನಾನು ತುಂಗಾ ನದಿ ತೀರಕ್ಕೆ ಹೋಗ್ಬೇಕಂತ ಡಿಸೈಡ್ ಆಗ್ತೀನಿ. ತುಂಗಾ ನದಿ ತೀರಕ್ಕೆ ಹೋಗಿ ತಾಯಿ ತುಂಗಾ ಮಾತೆಯನ್ನ ನೋಡ್ಕೊಂಡ್ ಬರೋಣ ಅಂತ ಹೊರಡ್ತೀನಿ. ಇಲ್ಲಿ ಇನ್ನೊಂದು ವಿಡಿಯೋ ನೋಡ್ಬೋದು ವೀಕ್ಷಕರು, ನೀವು ಇನ್ನೊಂದು ಕ್ಲಿಪ್ ನೋಡ್ಬೋದು. ಮೊನ್ನೆ ಮೊನ್ನೆನೆ ರೀಸೆಂಟ್ ಆಗಿ ಆರಾಧನೆ ಟೈಮಲ್ಲಿ ಒಂದು ಏನಂತಾರೆ ಇದಕ್ಕೆ, ಕಲ್ಯಾಣಿ ಓಪನ್ ಮಾಡ್ತಾರೆ ನಮ್ಮ ದೊಡ್ಡ ಗುರುಗಳು. ಆ ಕಲ್ಯಾಣಿಯನ್ನ ನೋಡ್ಬೋದು ನೀವು. ನಾನು ತೋರಿಸ್ತೀನಿ ನಿಮ್ಗೆ ಎಷ್ಟು ಅದ್ಭುತವಾಗಿದೆ ಆ ಕಲ್ಯಾಣಿ ಅಂದ್ರೆ. ಓಪನ್ ಕ್ಲೋಸ್ ಇತ್ತು, ಅದು ಯಾವ ಟೈಮಲ್ಲಿ ಓಪನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಶ್ರೀ ರಾಘವೇಂದ್ರ ಮಹಾತ್ಮೆ ನಡೀತಾ ಇದೆಯಲ್ಲ, ಆ ಸೀರಿಯಲ್ ಒಂದು ಅಡ್ವರ್ಟೈಸ್ಮೆಂಟ್ ಪೋಸ್ಟರ್ ಎಲ್ಲ ಹಾಕಿದ್ರು. ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ, ಅದಂತೂ ಹೇಳಕ್ಕೆ ಎರಡು ಮಾತು ಸಾಲದು. ಇದು ಕಲ್ಯಾಣಿ ಆಗಿತ್ತು ವೀಕ್ಷಕರೇ. ಕಲ್ಯಾಣಿಯಲ್ಲಿ ಒಂದು ರಥ ಇದೆ. ಆ ರಥದಲ್ಲಿ ರಾಯರನ್ನ ಇಟ್ಬಿಟ್ಟು ರಾಯರ ಸೇವೆಯನ್ನ ಮಾಡಲಾಗುತ್ತೆ. ಅದ್ಭುತವಾದ ಕಲ್ಯಾಣಿಯನ್ನ ನಿರ್ಮಿಸಿದ್ದಾರೆ. ತುಂಬಾ ಖುಷಿ ಆಯ್ತು ಇದು ನೋಡಿ. ಬಟ್ ಇದು ಓಪನ್ ಟೈಮ್ ಯಾವಾಗಿರುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಾನು ಬೆಳಗ್ಗೆ ಹೋದಾಗ ಕ್ಲೋಸ್ ಇತ್ತು. ಅದು ಕ್ಯಾಮ್ರಾನ ಡೋರ್ ಒಳಗಡೆಯಿಂದ ಕಳಿಸಿ ಈ ಒಂದು ವಿಡಿಯೋ ಕ್ಲಿಪ್ನ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಅನ್ಕೋತೀನಿ ವೀಕ್ಷಕರೇ. ಅದಾದ್ಮೇಲೆ ನಾನು ತುಂಗಾ ನದಿ ದಡಕ್ಕೆ ಹೋಗ್ತಾ ಇದ್ದೀನಿ. ತುಂಗಾ ನದಿಗೆ ಹೋಗ್ಬೇಕಾದ್ರೆ ಇಲ್ಲೂ ಕೂಡ ಎಲ್ಲ ನದಿಗಳ ಒಂದು ಉಗಮ ಹೇಗಾಯ್ತು ಅನ್ನೋದೊಂದು ಚಿತ್ರಣವನ್ನು ಬಿಡಿಸಿದ್ದಾರೆ. ಪ್ರತಿಯೊಂದು ನದಿಯ ಉಗಮ ಹೇಗಾಯ್ತು, ಏನ್ ಕಾರಣ, ಯಾರ್ ಕಾರಣೀಕೃತ, ಸೊ ಎಲ್ಲವೂ ಇದರಲ್ಲಿ ಬಿಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮೊದಲೇ ಹೇಳ್ದಂಗೆ ಆರ್ಕಿಟೆಕ್ಟ್ಗೆ ನನ್ನ ಕಡೆಯಿಂದ, ನಮ್ಮ ರಾಯರ ಭಕ್ತರ ಕಡೆಯಿಂದ ಒಂದು ಧನ್ಯವಾದ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಈ ಒಂದು ಸಂದೇಶವನ್ನ ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ವಾಲ್ ಮೇಲೂ ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ, ತುಂಬಾ ಡೀಟೇಲ್ ಇದೆ. ನೀವು ಮಂತ್ರಾಲಯಕ್ಕೆ ಹೋದಾಗ ಸುಮ್ನೆ ನೋಡ್ ಬರ್ಬೇಡಿ, ಪ್ರತಿಯೊಂದು ನಿಂತು 5 ನಿಮಿಷ ಟೈಮ್ ಕೊಟ್ಟು ಓದ್ಕೊಂಡ್ ಬನ್ನಿ. ನಮ್ಮ ಇತಿಹಾಸವನ್ನ ತಿಳಿಬೇಕಾಗಿರೋದು ಎಲ್ಲರ ಕರ್ತವ್ಯವಾಗಿದೆ. ಅಲ್ಲೇ ಮಲಗಿದಂತ ಗೋವು ಇಷ್ಟ ಆಯ್ತು ನನಗೆ. ಆ ಗೋವನ್ನ ಸವರ್ತಾ ಹಾಗೆ ನಮಸ್ಕಾರ ಮಾಡಿ ಮುದ್ದು ಮಾಡಿ ನದಿ ದಡದಿಂದ ನಾನು ವಾಪಸ್ಸು ಮಂತ್ರಾಲಯದ ಆವರಣದಲ್ಲಿ ಬರ್ತೀನಿ ವೀಕ್ಷಕರೇ.
ಬೆಳಗ್ಗೆ ಒಂಥರ ಕಾಣಿಸುತ್ತೆ ದೇವಸ್ಥಾನ, ಸಂಜೆ ಒಂಥರ ಕಾಣಿಸುತ್ತೆ. ಎರಡು ಟೈಮಲ್ಲೂ ನೀವು ನೋಡ್ಬಿಟ್ರೆ ನಿಮ್ಗೆ ಆಗೋ ಖುಷಿನೇ ಬೇರೆ, ಬಾಯಿ ಮಾತಲ್ಲಿ ಹೇಳಕ್ಕಾಗಲ್ಲ, ಅದು ಅನುಭವಿಸಿದವ್ರಿಗೆ ಗೊತ್ತು. ಸೊ ಇದೊಂದು ವಿಚಿತ್ರ ಅಂದ್ರೆ ಈ ಮೇಡಮ್ಗೆ ಸ್ವಲ್ಪ ಮಾನಸಿಕ ಅಸ್ವಸ್ಥತೆ ಇರ್ಬೋದು. ಬಟ್ ನನಗೆ ಸ್ಟಾರ್ಟಿಂಗ್ ನೋಡಿದಾಗ ತುಂಬಾ ಭಯ ಆಯ್ತು. ಪಾಪ ಅವ್ರಿಗೆ ಯಾವ್ದೋ ಒಂದು ಮಾನಸಿಕ ಒತ್ತಡ ಇರೋದ್ರಿಂದ ಹಾಗೆ ಆಡಿದ್ದಾರೆ. ರಾಯರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಸಾಮಾನ್ಯವಾಗಿ ನನಗೆ ಗೋವುಗಳಂದ್ರೆ ತುಂಬಾ ಇಷ್ಟ. ಅದ್ರ ಜೊತೆ ಆಟ ಆಡಿ ಮುದ್ದಾಡಿ ಅದರ ಆಶೀರ್ವಾದನ ತಗೊಂಡೆ. ಅದಾದ್ಮೇಲೆ ಸಂಜೆ ಹೊತ್ತಲ್ಲಿ ನಾನು ಕೆಲವೊಂದು ವಿಡಿಯೋಗಳನ್ನ ನಿಮಗೆ ತೋರಿಸ್ಬೇಕು ಅಂತ ನಾನು ವಿಡಿಯೋನ ಮಾಡಕ್ ಸ್ಟಾರ್ಟ್ ಮಾಡಿದೆ. ಸಂಜೆ ಹೊತ್ತಲ್ಲಿ ಆ ಲೈಟಿಂಗ್ಸು ಒಂದು ನೋಟ ಚೆನ್ನಾಗಿರುತ್ತೆ ರಾಯರ ಒಂದು ದೇವಸ್ಥಾನದ್ದು. ಇದು ಹೊರಗಡೆ ಮಾಡಿರ್ತಕ್ಕಂಥ ಸ್ಟ್ಯಾಚು, ರಾಮನ ಮುಂದೆ ರಾಯರು, ತುಂಬಾ ಅದ್ಭುತವಾಗಿದೆ. ಅದು ನೋಡಕ್ಕೆ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೊಂದು ಆಂಜನೇಯ ಬಾಳೆಯನ್ನ ತಿಂತಾ ಇತ್ತು. ಯಾರ ಭಯನೂ ಇಲ್ಲ ಅದಕ್ಕೆ. ಆಂಜನೇಯನಿಗೆ ಯಾವ ಭಯನೂ ಇರಲ್ಲ ಅನ್ನೋದಕ್ಕೆ ಇದೇ ಒಂದು ಪ್ರತ್ಯಕ್ಷ ಸಾಕ್ಷಿ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ನನ್ನ ಈ ಒಂದು ಮಂತ್ರಾಲಯ ಜರ್ನಿ ತುಂಬಾ ಲೆಂತಿಯಾದ ವಿಡಿಯೋಗಳನ್ನ ಮಾಡಿದೀನಿ. ಪ್ರತಿಯೊಂದು ಒಂದು ಪ್ಲೇಸ್ಗೆ ಹೋಗಿ ವಿಸಿಟ್ ಮಾಡಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದೀನಿ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ಎಲ್ಲವನ್ನೂ ಹೇಳಕ್ಕಾಗಲ್ಲ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ಮಾಡ್ತಾ ಇದ್ದೀನಿ. ಪಾರ್ಟ್ 2 ವಿಡಿಯೋ ನಿಮಗೋಸ್ಕರ ರೆಡಿ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಸೊ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ಹಾಗೆ ನನ್ನ ಚಾನಲ್ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ರಾಯರ ಭಕ್ತರಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ನಾನು ಮಾಡುವಂಥ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸೋದನ್ನ ಮರಿಬೇಡಿ. ಎಲ್ಲಾದರೂ ತಪ್ಪಾಗಿ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ವೀಕ್ಷಕರೇ. ತುಂಬಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೀನಿ, ರಾಯರ ಪವಾಡಗಳನ್ನ ಹೇಳಿದ್ದೀನಿ, ನನ್ನ ಲೈಫಲ್ಲಿ ಏನೇನು ಚೇಂಜಸ್ ಆಗಿದೆ ಲಾಸ್ಟ್ ಮಂತ್ಗೂ ಈ ಮಂತ್ಗೂ ಅಂತ.
ಕಾಯ್ತಾ ಇರಿ ವೀಕ್ಷಕರೇ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಜೈ ಶ್ರೀ ಗುರು ರಾಘವೇಂದ್ರ ಎನ್ಮ. ರಾಯರು ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಕೇಳ್ತಾ ಬರ್ತೀನಿ ವೀಕ್ಷಕರೇ, ಮತ್ತೆ ಸಿಗೋಣ.